ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಇವತ್ತಿನ ಈ ನಿಮ್ಮ ಪ್ರೀತಿಯ Roopa Prabhakar ಚಾನಲ್ಗೆ ನಿಮ್ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ಈ ನಿಮ್ಮ ಪ್ರೀತಿಯ Roopa Prabhakar ಜೊತೆ ನಿಮ್ಮ ಪ್ರೀತಿಯ ಸುನಂದ ಆಂಟಿ, ನಮ್ಮ ಸೋನಾ ಆಂಟಿ ಇದ್ದಾರೆ.
ನಮಸ್ಕಾರ, Roopa Prabhakar ಚಾನಲ್ಗೂ ನಮಸ್ಕಾರ.
ಹೇಗಿದ್ದೀರಾ ಆಂಟಿ?
ಚೆನ್ನಾಗಿದ್ದೀನಿ,
ನಮಸ್ಕಾರ ಅಂತ ಹಿಂಗ್ ಕೈ ಹೋಗಿ ಹಾಗೆ ಅವ್ರು ನಮಸ್ಕಾರ ಅನ್ಬಿಟ್ರಲ್ಲ ಅಂತ ಹೇಗಿದ್ದೀರಾ ಅಂದೆ.
ಚೆನ್ನಾಗಿದ್ದೀನಿ.
ಟಿಪ್ ಟಾಪ್ ಆಗಿ ಫುಲ್ ರೆಡಿ ಆಗಿ ಕೂತಿರ್ತೀರಾ. ಅಂಡ್ ತುಂಬಾ ಕಮೆಂಟ್ಸ್ ಅಲ್ಲಿ ನೋಡಿದೀರಾ ಆಂಟಿ, ನಿಮ್ಮ ಸೀರೆ ನಿಮ್ಮ ಒಡವೆಗಳ ಬಗ್ಗೆ ಎಲ್ಲ ತುಂಬಾ ಅಪ್ರಿಸಿಯೇಷನ್ ಬರುತ್ತೆ.
ನೋಡಿ, ಹೌದು ನೋಡಿ,
ಅಂಡ್ ಇವರು ಮತ್ತೆ ನಮ್ಮಮ್ಮ ಅಕ್ಕ ತಂಗಿಯರು ಅಂತ ತುಂಬಾ ಜನ ಕೇಳ್ತಿದ್ದಾರೆ.
ಅಕ್ಕಂಗಿಯರು ಮೊನ್ನೆ ಒಬ್ರು ಯಾರು ಬಂದಿದ್ರು ಸಂದಿನ ಕೇಳಿ, ರೂಪನ ಅಮ್ಮನ ನೀವು ಅಂತ ಕೇಳಿದ್ರು.
ಹಾ ಹ್ಞೂ ಅನ್ಬಿಡ್ಬೇಕಿತ್ತು ಸುಮ್ನೆ.
ಹ್ಞೂನಮ್ಮ ಅಂದೆ.
<laughs> ಕರೆಕ್ಟ್. ಸೊ ನಿಮಗೆ ಮತ್ತೆ ನಮ್ಮಮ್ಮಂಗೆ ಹೋಲಿಕೆ ಇದೆ ಅಂತ ನನ್ ಜನಗಳ ಕಮೆಂಟ್ಸ್ ನೋಡಿದ್ಮೇಲೆ ನಾನು ನನ್ಗೂ ಅನ್ಸಿದ್ದು.
ಹೌದು ಹೌದು, ಹಾಕಿದ್ದಾರೆ.
ಹಾ ಹೌದು, ಆಕ್ಚುಲಿ ನನಗೂ ಕಮೆಂಟ್ ನೋಡಿದ್ಮೇಲೆ ಹೌದಾ ಅಂತ ವಿಡಿಯೋಸ್ ನೋಡಿದಾಗ ಕ್ಲೋಸ್ಲಿ ಸ್ವಲ್ಪ ಅನ್ಸುತ್ತೆ ಕನೆಕ್ಷನ್ ಇದೆ ಅಂತ. ಎನಿವೇಸ್, ಸೊ ಇವತ್ತು ಸುನಂದ ಆಂಟಿ ಮನೆಗೆ ಬಂದಿದೀವಿ ಅಂದ್ರೆ ಏನೋ ಒಂದು ಹೊಸ ರುಚಿನ ತೋರಿಸ್ತಾರೆ ಅಂತ ನಿಮ್ಗೆ ಈಗಾಗ್ಲೇ ಗೊತ್ತಾಗಿರುತ್ತೆ. ಆ ಹೊಸ ರುಚಿ ಏನು ಅಂತ ಅವ್ರ ಹತ್ರನೇ ಕೇಳೋಣ. ಏನ್ ಮಾಡ್ತಾ ಇದೀರಾ ಆಂಟಿ ಇವತ್ತು?
ಇವತ್ತು ಜನರಲ್ ಆಗಿ ಎಲ್ಲರೂ ಮಾಡೋವಂಥದ್ದೇ, ಮಾಡದೇ ಇರೋವಂಥದ್ದು ಯಾವುದು ಅಲ್ಲ ಅದು.
ಹ್ಮ್ ಹ್ಮ್
ಅದು ಮೈಸೂರು ಬೆಂಗಳೂರು ಕಡೆ ಅಂತೂ ಫೇಮಸ್ ಅದು ಪಲ್ಯದ ಪುಡಿ.
ನೋ, ಪಲ್ಯದ ಪುಡಿ.
ಖಾರದ ಪಲ್ಯಕ್ಕೆ ಎಲ್ಲ ಪುಡಿ ಈ ಪುಡಿ ಹಾಕ್ಬೋದು.
ಹ್ಮ್ ಹ್ಮ್ Okay okay
ಖಾರದ ಪಲ್ಯ ಮಾಡಿದ್ರೆ, ಸಿಹಿ ಪಲ್ಯಕ್ಕಲ್ಲ ಇದು, ಖಾರದ ಪಲ್ಯಕ್ಕೆ ಇದನ್ನ ಪುಡಿ ಹಾಕೊಂಡು ಮಾಡ್ಬೋದು.
okay.
ತುಂಬಾ ರುಚಿಯಾಗಿರುತ್ತೆ, ಪಲ್ಯನೇ ರುಚಿಯಾಗಿರುತ್ತೆ ಅದು ಹಾಕೊಂಡ್ರೆ.
Oh ಸೂಪರ್. ಓಕೆ, ಅಂದ್ರೆ ನಾನ್ ಸಾಮಾನ್ಯವಾಗಿ ಸಿಹಿ ಪಲ್ಯ ಮಾಡೋದೇ ಇಲ್ಲ, ಸೊ ನನಗೆ ತುಂಬಾ ಯೂಸ್ಫುಲ್ ಇದು.
ಅದೇ
ಅಂಡ್ ಪಲ್ಯಗಳು ಯಾರು ಮಾಡಲ್ಲ ಹೇಳಿ, ಅದ್ರಲ್ಲೂ ನನಗೆ ತರಕಾರಿ ಅಂದ್ರೆ ತುಂಬಾ ಇಷ್ಟ ಜಾಸ್ತಿ. ಸೊ ಪಲ್ಯಗಳು ಕಂಪಲ್ಸರಿ ಆಗಿ ಒಂದಲ್ಲ ಒಂದ್ ಪಲ್ಯ ಮನೇಲಿ ಮಾಡೇ ಮಾಡ್ತೀವಲ್ವಾ. ಈ ಪಲ್ಯದ ಪುಡಿ ಇದ್ದು ಬಿಟ್ರೆ ನೀವು ಪಲ್ಯ ಮಾಡ್ಕೊಳ್ಳೋದಕ್ಕೆ ಸಾರ್ಟೆಡ್ ಅನ್ನೋ ತರ
ಏನೂ ಇಲ್ಲ, ಅದಕ್ಕೆ ಹುಣಸೆಹಣ್ಣು ಉಪ್ಪು ಪುಡಿ ಹಾಕ್ಬಿಟ್ರೆ ಪಲ್ಯ ರೆಡಿ.
ಪಲ್ಯ ರೆಡಿ ಆಗ್ಬಿಡುತ್ತೆ. ಸೊ ಸಿಂಪಲ್ ಆಗಿ ಕ್ವಿಕ್ ಆಗಿ ನೀವು ಪಲ್ಯ ಮಾಡ್ಬೇಕು ಅಂದ್ರೆ ಈ ಪುಡಿನ ವೀಕೆಂಡ್ ಮಾಡ್ಕೊಂಡು ರೆಡಿಯಾಗಿ ಇಟ್ಕೊಂಡ್ಬಿಟ್ರೆ ಹ್ಯಾಂಡಿಯಾಗಿ ನೀವು ವಾರ ಪೂರ್ತಿ ಯಾವ ತರಕಾರಿಗೆ ಬೇಕೋ ಆ ತರಕಾರಿಗೆ ಈ ಪುಡಿನ ಯೂಸ್ ಮಾಡಿ ಪಲ್ಯ ದಿಢೀರ್ ಅಂತ ರೆಡಿ ಮಾಡ್ಬಿಡ್ಬೋದು.
ನಾನು ಮಾಡೋ ಥರ ಮಾಡ್ಕೊಳ್ಳಿ, ಅದು ರುಚಿಯಾಗೂ ಇರುತ್ತೆ, ಟೇಸ್ಟ್ ಇದಾಗಿರುತ್ತೆ. ಮೇಯ್ನು ಯಾವ ಥರ ಅಂದರೆ ತುಂಬ ಹಾಕೋ ಅವಶ್ಯಕತೆ ಇಲ್ಲ. ಅಂಗಡಿಯಿಂದ ತಂದು ನೀವು ಪುಡಿ ಇಷ್ಟ ಹಾಕೋದಕ್ಕಿಂತ ನಮ್ಮ ಪುಡಿ ಇಷ್ಟ ಹಾಕಿದ್ರೆ ಸಾಕು, ಆ ಥರ ರುಚಿಯಾಗಿರುತ್ತೆ.
ಕ್ವಿಕ್ ಆಗತ್ತೆ. ಓಕೆ. ಸೊ ಹಾಗಿದ್ರೆ ತಡ ಯಾಕೆ, ಅಡಿಗೆ ಮನೆಗೆ ಹೋಗಿ ಎಲ್ಲಾ ತರಕಾರಿಗೂ ಬಳಸಬಹುದಾದಂತ ಈ ಪಲ್ಯದ ಪುಡಿನ ಹೇಗ್ ಮಾಡೋದು, ಏನೇನ್ ಇಂಗ್ರೀಡಿಯೆಂಟ್ಸು ಎಲ್ಲ ನೋಡೋಣ.
15 ನಿಮಿಷ ನೀವು ಕಷ್ಟಪಟ್ರೆ 15 ದಿನ ತಿನ್ಬೋದು.
ಚೆನ್ನಾಗಿ ಹೇಳಿದ್ರು. 15 ನಿಮಿಷ ಕಷ್ಟಪಟ್ರೆ 15 ದಿನ ತಿನ್ಬಹುದು.
15 ದಿನ ತಿನ್ಬೋದು ಪಲ್ಯನ, ಯಾವುದೇ ಪಲ್ಯಕ್ಕಾದ್ರೂ 15 ದಿನ ತಿನ್ಬೋದು.
ಸೂಪರ್. ಸೂಪರ್.
ಫ್ರೆಶ್ ಆಗು ಇರುತ್ತೆ, ನೀಟಾಗೂ ಇರುತ್ತೆ.
ಹುರುಳಿಕಾಯಿ ಆಗಿರ್ಬೋದು, ಆಲೂಗಡ್ಡೆ ಆಗಿರ್ಬೋದು,
ಯಾವ್ದಕ್ಕೆ ಸೊಪ್ಪಾಗ್ಬೋದು, ಹುರುಳಿಕಾಯಿ ಆಗ್ಬೋದು, ಯಾವುದೇ ಪಲ್ಯ ಮಾಡಿ. ನಾವು ಪಲ್ಯ ಯಾವ್ದ್ರಲ್ಲಿ ಮಾಡ್ತೀವೋ, ಸಿಹಿ ಪಲ್ಯ ಮಾಡೋದೇ ಬೇರೆ, ಖಾರದ ಪಲ್ಯ ಎಲ್ಲದಕ್ಕೂ ಹಾಕೋಬೋದು, ಎನಿ ತರಕಾರಿ.
ಸೊ ಎನಿ ತರಕಾರಿ. Okay, let's get into the kitchen. ಬನ್ನಿ.
ಯಾ,
ಓಕೆ, ಸೊ ಅಡಿಗೆ ಮನೆಗೆ ಬಂದಾಯ್ತು. ಎಲ್ಲಾ ತರಕಾರಿಗೂ ಬಳಸಬಹುದಾದಂತ ದಿಢೀರಂತ ಮಾಡುವಂತ ಈ ಪಲ್ಯದ ಪುಡಿಗೆ ಏನೇನ್ ಬೇಕು ಅಂತ ಆಂಟಿ ಇವಾಗ ಹೇಳ್ತಾರೆ.
ಕಡಲೆಬೇಳೆ ಬೇಕು ಸ್ವಲ್ಪ, ಎಲ್ಲ ಅದಕ್ಕಿಂತ ಹೆಚ್ಚು ಒಂಚೂರು ಕಡಲೆಬೇಳೆ ಮುಂದಿರ್ಬೇಕಿದು.
ಹಾ, ಜಾಸ್ತಿ ಇರ್ಬೇಕು.
ಉದ್ದಿನ ಬೇಳೆ ಕಡಿಮೆ ಇರಬೇಕು.
ಹ್ಮ್
ಕೊತ್ತಂಬರಿ ಬೀಜ ಸ್ವಲ್ಪ ಹಾಕಬೇಕು, ರುಚಿಗಷ್ಟೇ ಅದು.
ಹ್ಮ್ ಓಕೆ.
ಅದು ಕೊತ್ತಂಬರಿ ಬೀಜದ ವಾಸನೆ ತುಂಬಾ ಬರಬಾರ್ದು ಆಯ್ತು, ಕಡಲೆಬೇಳೆ ವಾಸನೆ ಇರಬೇಕು, ಒಣಕೊಬ್ಬರಿ, ಚಕ್ಕೆ, ಗಸಗಸೆ, ಒಣಮೆಣಸಿನ್ಕಾಯಿ, ಇಂಗು.
ಹಾ, ಸೊ ಸ್ಪೂನ್ ಒಂದೂವರೆ ಸ್ಪೂನ್ ಆ ಥರ. ಹ್ಮ್ ಹ್ಮ್ ಇಷ್ಟೇ. ಹಾ, ಸೂಪರ್. ಸೊ ಇಷ್ಟರಲ್ಲಿ ಇವಾಗ ಪಲ್ಯದ ಪುಡಿ ಮಾಡೋದು.
ಪಲ್ಯದ ಪುಡಿ.
ಓಕೆ ಸರಿ ಆಂಟಿ, ಫಸ್ಟ್ ಏನ್ ಮಾಡ್ಬೇಕು ನಾವು?
ಫಸ್ಟು ಒಲೆ ಹಚ್ಚಬೇಕು.
<laughs> ಚೆನ್ನಾಗಿ ಸೂಪರ್ ಕೊಟ್ರು. ಒಲೆ ಹಚ್ಚಿ ಬಾಣಲೆ ಇಟ್ಟು, ಹಾ,
ಒಲೆ ಹಚ್ಚಿ ಬಾಣಲೆ ಇಟ್ಟಿದ್ದೀನಿ. ಈಗ ಅರ್ಧ ಕಡಲೆಬೇಳೆ ಹಾಕಿದ್ದೀನಿ, ಅರ್ಧ ಕಪ್ ಕಡಲೆಬೇಳೆ ಹಾಕಿದ್ದೀನಿ.
ಅರ್ಧ ಕಪ್ಪು. ಸಪ್ರೇಟ್ ಸಪ್ರೇಟ್ ಆಗಿ ಹುರ್ಕೊಳ್ತೀರಾ ಆಂಟಿ?
ಹೌದು, ಎಲ್ಲ ಸಪ್ರೇಟಾಗಿ ಹುರಿಯೋದು.
ಒಂದೊಂದೇ ಒಂದೊಂದೇ?
ಹೌದು ಹೌದು.
ಓಕೆ, ಡ್ರೈ ರೋಸ್ಟಾ ಅಥವಾ ಸ್ವಲ್ಪ ಎಣ್ಣೆ ಹಾಕೊಳ್ತೀರಾ?
ಇದೆಲ್ಲ ಡ್ರೈ ರೋಸ್ಟು.
ಎಲ್ಲ ಡ್ರೈ ರೋಸ್ಟ್.
ನಾನು ಸುಮ್ಮನೆ ಸ್ಯಾಂಪಲ್ ತೋರಿಸ್ತಾ ಇದ್ದೀನಿ, ನೀವು ಎಷ್ಟು ಬೇಕಷ್ಟು ಮಾಡ್ಕೋಬೋದು.
ಹಾ, ಕರೆಕ್ಟ್. ಅಂದ್ರೆ ಇವಾಗ ಕ್ವಾಂಟಿಟಿ, ಇವಾಗ ನೀವು ಅರ್ಧ ಕಪ್ ಹಾಕೋ ಕಡೆ 1 ಕಪ್ ಬೇಕಾದ್ರೂ ಹಾಕ್ಬೋದು, 2 ಕಪ್ ಹಾಕ್ಬೋದು.
1 ಕಪ್ ಹಾಕೊಳ್ಳಿ, 2 ಕಪ್ ಹಾಕೊಳ್ಳಿ, ನಿಮ್ಮ ನಿಮ್ಮ ಜನದ ಬಳಗ ಹೆಂಗಿದೆಯೋ ಅದ್ರಂಗೆ ಮಾಡ್ಕೋಬೋದು.
ಇವಾಗ ನೀವು ಮಾಡೋದು ಒಂದ್ ಹೊತ್ತಿಗೆ ಆಗುವಷ್ಟು ಪಲ್ಯ ಆಗುತ್ತಾ ಅಥವಾ ಇನ್ನೂ ಜಾಸ್ತಿ ಆಗತ್ತಾ?
ಇಲ್ಲ ಇಲ್ಲ, ಜಾಸ್ತಿ ಆಗತ್ತೆ.
ಹಾ, ಒಂದ್ 3-4 ಸಲ ಪಲ್ಯ ಮಾಡ್ಕೋಬೋದಾ?
ಜಾಸ್ತಿ ಆಗತ್ತೆ. 4 ಸರಿ 4-5 ಸರಿ ಮಾಡ್ಬೋದು. ಕೆಂಪು ಹುರಿಬೇಕು, ಕಪ್ಪಾಗಬಾರ್ದು.
ಹ್ಮ್ ಹಾ,
ಕಪ್ಪಾದ್ರೆ ಪುಡಿ ಬಣ್ಣನೇ ಚೇಂಜ್ ಆಗೋಗುತ್ತೆ.
ಆಮೇಲೆ ಟೇಸ್ಟು ಚೇಂಜ್ ಆಗ್ಬಿಡುತ್ತಲ್ಲ.
ಎಷ್ಟು ಚೇಂಜ್ ಆಗುತ್ತೆ, ಪುಡಿ ಬಣ್ಣನೇ ಚೇಂಜ್ ಆಗೋಗುತ್ತೆ.
ಹ್ಮ್ ಹ್ಮ್ ನೀವು ಬ್ಯಾಡಿಗೆ ಮೆಣಸಿನ್ಕಾಯಿ ಎಲ್ಲ ತಗೊಂಡಿರೋದು?
ಒಳ್ಳೆ ಕಲರ್ ಇರ್ತಿದ್ದು. ನಾವು ಬ್ಯಾಡಗಿ ಒಂದೇ ಹಾಕೋದು ನಾನು.
ಹ್ಮ್
ಬೇರೆ ಹಾಕಿದ್ರೆ ನಮ್ಗೆ ಎದೆ ಉರಿಯುತ್ತೆ ಅಂತ ನಾವು ಹಾಕಲ್ಲ.
ಹೌದಾ? ಗುಂಟೂರು ಮಣ್ಕಟ್ಟೆಲ್ಲ?
ಗುಂಟೂರು ಯಾವುದೂ ಹಾಕಲ್ಲ ನಾನು.
ಓ, ಇದಾದ್ರೆ ಬಣ್ಣ ಚೆನ್ನಾಗಿ ಬರುತ್ತೆ,
ಬಣ್ಣ ಚೆನ್ನಾಗಿ ಬರುತ್ತೆ, ರುಚಿನೂ ಬರುತ್ತೆ.
ಖಾರ ಇರಲ್ಲ.
ಇರುತ್ತೆ ಖಾರ ಇಲ್ದ ಅಂತೇನಿಲ್ಲ, ಇರುತ್ತೆ.
ಹ್ಮ್
ಅದರಿಂದ ಏನೋ ತಲೆಗೆ ಹತ್ತಿ ಬಿಟ್ಟಿದೆ ಜನಕ್ಕೆ, ಬ್ಯಾಡಿಗೆ ಖಾರ ಇರಲ್ಲ, ಅದು ಖಾರ ತುಂಬ ಅಂತ ತುಂಬ ಇರುತ್ತದು.
ಬ್ಯಾಡ್ಗೆ ಅಂದ್ರೆ ಖಾರ ಇರಲ್ಲ ಅಂತಾನ? ಹಾ,
ಬಟ್ ಇದು ಖಾರ ಇರುತ್ತೆ, ಇರಲ್ಲ ಅಂತಲ್ಲ. ಇಷ್ಟ ಹಾಕೋ ಕಡೆ ಇಷ್ಟ ಹಾಕಿದ್ರೆ ಅದು ಖಾರ.
ಅದೇ ಕರೆಕ್ಟ್ ಕರೆಕ್ಟು. ಅಂದ್ರೆ ಒದಗಲ್ಲ, ಕರೆಕ್ಟಾ?
ಮೆಣಸಿನ್ಕಾಯಿ ಗುಣ ತೋರಿಸುತ್ತದು.
ಹ್ಮ್ ಬೇರೆ ಮೆಣಸಿನ್ಕಾಯಿ 5 ಹಾಕೋ ಕಡೆ ಇದನ್ನೊಂದು 7-8 ಹಾಕ್ಬೇಕು.
ಇನ್ನೊಂದು 2 ಹಾಕಿದ್ರೆ ಆಯ್ತು.
ಹಾ, ಸೊ ಚೆನ್ನಾಗಿ ಕೆಂಪು ಆಗೋ ತನಕ ಮೀಡಿಯಮ್ ಅಲ್ಲೇ ಹುರ್ಕೊಳ್ತಿದ್ದೀರಲ್ಲ,
ಕೆಂಪಗಾಗ್ಬೇಕು. ಹೌದು ಹೌದು,
ಹೈ ಫ್ಲೇಮ್ ಮಾಡಿದ್ರೆ ಸರಿ ಹೋಗಲ್ಲ.
ಇದಾಗ ಹೋಗುತ್ತೆ, ಹೊತ್ತು ಹೋಗುತ್ತೆ.
ಹ್ಮ್ ಸೊ ಈ ಪುಡಿನ ಸ್ಟೋರ್ ಮಾಡ್ಬೋದಾ ಆಂಟಿ?
15ರಿಂದ 1 ತಿಂಗಳು ಸ್ಟೋರ್ ಮಾಡ್ಬೋದು.
ಹೌದಾ?
ಯಾಕಂದ್ರೆ ಇನ್ನೂ ಜಾಸ್ತಿ ಮಾಡ್ಬೋದು.
ಹ್ಮ್
ಒಣಕೊಬ್ಬರಿ ಹಾಕಿರ್ತೀವಿ, ಹುರಿದಿರ್ತೀವಿ, ಆದ್ರೂ ಕೂಡ ಒಣಕೊಬ್ಬರಿ ಹಳೆ ಸ್ಮೆಲ್ ಬಂದ್ಬಿಡುತ್ತೆ.
ಹಾ ಹಾ ಕರೆಕ್ಟ್. ಆಂಟಿ, ಈ ನೆಕ್ಲೆಸ್ ವಾಲೆ ಸೆಟ್ಟ ನಿಮ್ದು?
ಸೆಟ್ಟು
ನೈಸ್, ಚೆನ್ನಾಗಿದೆ. ತೋರಿಸಿ ಹತ್ರದಲ್ಲಿ. ಗ್ರೀನ್ ಸ್ಟೋನ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಇದು.
ಬಳೆನೂ ಸೆಟ್
ಅಯ್ಯೋ ಹೌದು, ಸಖತ್ತಾಗಿದೆ, ಚೆನ್ನಾಗಿದೆ ಆಂಟಿ, ವೆರಿ ನೈಸ್ ಆಗಿದೆ ಅಲ್ವಾ ಆಂಟಿ ಇವಾಗ ಇದು?
ಆಗಿದೆ. ಈಗ ತೆಗಿತಾ ಇದ್ದೀನಿ.
ಹ್ಮ್ ಹ್ಮ್
ಎಲ್ಲರೂ ಪಲ್ಯದ ಪುಡಿಯನ್ನು ಹುಳಿ ಪುಡಿ ಹಾಕಿಟ್ಬಿಡ್ತಾರೆ.
ಹಾ ಹೌದು, ಅಥವಾ ವಾಂಗಿಬಾತ್ ಪುಡಿ ಹಾಕ್ಬಿಡ್ತಾರೆ.
ಅದು ಕೊತ್ತಂಬರಿ ಬೀಜ ಇರುತ್ತೆ. ವಾಂಗಿಬಾತಲ್ಲಿ ಚಕ್ಕೆ ಲವಂಗ ಹಾಕ್ತೀವಿ, ಉದ್ದಿನಬೇಳೆ.
ಉದ್ದಿನ ಬೇಳೆನಾ? ಹಾ, ಇದು ಎಷ್ಟು ಹಾಕ್ತಿದ್ದೀರ? ಒಂದು ಕಾಲು ಕಪ್ಪು.
ಇದು ಅದರ ಅರ್ಧ, ಇದು ಕಡಲೆಬೇಳೆ ಅರ್ಧ, ಕಾಲು ಕಪ್ ಅರ್ಧ.
ಹಾ, ಅದೇ ಕಾಲು ಕಪ್ಪು. ಕಡಲೆಬೇಳೆ ಅರ್ಧ ಕಪ್ ಹಾಕಿದ್ವಿ, ಉದ್ದಿನ ಬೇಳೆ ಕಾಲು ಕಪ್ಪು.
ಹಾಂ, ತುಂಬ ಹಾಕಿದರೆ ಅಂಟಾಗುತ್ತೆ ಪಲ್ಯಕ್ಕೆ ಹಾಕೋ ಪಲ್ಯ.
ಉದ್ದಿನ ಬೇಳೆನಾ?
ಉದ್ದಿನಬೇಳೆ ಜಾಸ್ತಿ ಹಾಕಿದರೆ ಪಲ್ಯ ಅಂಟಾಗುತ್ತೆ.
ಹಾ ಹಾ, ಅದೇ ಎಲ್ಲ ಪಲ್ಯಕ್ಕೆ ಅಂದ್ರೆ ಕೆಲವ್ರು ಅಚ್ಕಾರದ ಪುಡಿ ಹಾಕ್ತಾರೆ, ಕೆಲವ್ರು ವಾಂಗಿಬಾತ್ ಪುಡಿ ಹಾಕ್ಬಿಡ್ತಾರೆ, ಕೆಲವರು ಸಾರಿನ ಪುಡಿ.
ಹೌದು, ಹಾಕ್ತಾರೆ. ಹೌದು, ಆ ಪಲ್ಯಕ್ಕೆ ಪಲ್ಯದ ಪುಡಿ ಪಲ್ಯಕ್ಕೆ ಹಾಕಬೇಕು, ಅದನ್ನು ತೆಗೆದು ವಾಂಗಿಬಾತ್ಗೂ ಹಾಕಬಾರ್ದು.
ಹ್ಮ್, ಹೌದು,
ಅದರದ್ದೇ ಬೇರೆ ಇದೆ,
ಆವಾಗ ಟೇಸ್ಟ್ ಡಿಫ್ರೆಂಟ್ ಡಿಫ್ರೆಂಟಾಗಿ ಬರುತ್ತೆ.
ಬಂದೇ ಬರುತ್ತೆ.
ಕರೆಕ್ಟ್, ಮೇಕ್ಸ್ ಸೆನ್ಸ್.
ಅದು ವಾಂಗಿಬಾತ್ ಅನ್ಸ್ಕೊಳ್ಳೋದೇ ಇಲ್ಲ ಇದನ್ನು ಅದಕ್ಕೆ ಹಾಕಿದರೆ. ಅದನ್ನು ಇದಕ್ಕೆ ಹಾಕಿದರೆ ಪಲ್ಯದ ಪುಡಿ ಅನ್ಸ್ಕೊಳ್ಳೋದೇ ಇಲ್ಲ.
<laughs> ಉದ್ದಿನ ಬೇಳೆ ಬೇಗ ಆಗ್ಬಿಡತ್ತಲ್ವ?
ಹೌದು, ತುಂಬ ಜನ ಬಂದು ಹೇಳ್ತಾರೆ, ನೀವು Roopa Prabhakar ಚಾನಲಲ್ಲಿ ಮಾಡ್ತಾಯಿದ್ದೀರಾ ಅಂತ.
ಹ್ಮ್, ಹಾ,
ಅಲ್ಲಿ ಕೌಂಟ್ರಲ್ಲೆಲ್ಲ ಕೇಳ್ತಾರಂತೆ ಮುಕ್ತಿನಾಗದಲ್ಲಿ, ಎಲ್ಲಿ ಆ ಮೇಡಮ್ಮು ಬಂದಿಲ್ವಾ ಇವತ್ತು ಅಂತ.
ಮುಕ್ತಿನಾಗದಲ್ಲಿ. ಹಾ, ಹ್ಮ್,
ಇಲ್ಲ ಇವತ್ತು ರಜೆ ಇದ್ದಾರೆ ಅಂತ ಹೇಳ್ತಾರಂತೆ. ಯಾವಾಗ ಸಿಗ್ತಾರೆ ಏನು ಅಂತ ಕೇಳ್ತಾರಂತೆ.
ಹ್ಮ್.
ಇಲ್ಲ ಬರ್ತಾರೆ ಹಿಂಗೆ ಅಂತಂದು ಹೇಳಿದರೆ ಅಲ್ಲೆಲ್ಲ ಡಿಸ್ಕಷನ್ ನಡೆದಿರುತ್ತೆ.
ಓ, thank you aunty. ಖುಷಿ ಆಗುತ್ತೆ ಆ್ಯಕ್ಚುಲಿ ನೀವು ಈ ಥರ ಪ್ರೀತಿಯಿಂದ ಬಂದು ಅಲ್ಲಿ ಕೇಳಿದಾಗ ಮಾತಾಡ್ಸ್ತಾ ಖುಷಿ ಆಗತ್ತಲ್ವಾ ಆಂಟಿ?
ಅವ್ರು ಮಾತಾಡ್ಸಿದ್ರೆ ಖುಷಿ ಆಗುತ್ತೆ.
ನಿಜ ಖುಷಿ ಆಗುತ್ತೆ. ಆ್ಯಕ್ಚುಲಿ ರಾಜಗೋಪುರದ ಉದ್ಘಾಟನೆಗೆ ನಾವು ಹೋಗಿದ್ವಿ, ಸಾಕಷ್ಟು ಜನ ಬಂದಿದ್ರು. ನಂಗೆ ಸಿಕ್ಕಿದ್ರ ಆಂಟಿ, ಸುಮಾರು ಜನ ಸಿಕ್ಕಿದ್ರಲ್ಲಿ ಸಿಕ್ಬಿಟ್ಟು ಹೇಳಿದ್ರು, ಮೇಡಮ್ ನಿಮ್ಮ ವಿಡಿಯೋ ನೋಡಿ ಬಂದ್ವಿ ನಾವು, ಖುಷಿ ಆಯ್ತು ನಮಗೆ ಅಂತ.
ಹೌದಾ? ಹಾಂ ಹಾಂ, ತೆಗಿತೀನಿ ತೆಗಿತೀನಿ.
ಹಾ, ತೆಗೀರಿ ತೆಗೀರಿ. ಓ, ಚೆನ್ನಾಗಿ ಕೆಂಪಾಗಿದೆಲ್ಲ. ನಿಮ್ಮ ವಿಡಿಯೋ ನೋಡಿಕೊಂಡು ರಾಜಗೋಪುರದ ಉದ್ಘಾಟನೆಗೆ ಬಂದಿದ್ದೀವಿ.
ನಿಮ್ಮ ರೂಪಾ ಅವ್ರು ಬಂದಿದ್ದಾರೆ ಅಂತ ಹೇಳಿದರು ನನಗೆ.
ಹಾ
ಹೌದಮ್ಮ ಗೊತ್ತಿದೆ ಅಂದೆ. ಯಾರೋ ಒಂದಿಬ್ಬರು ಕೇಳಿದರು, ನಿಮ್ಮ ರೂಪಾ ಅವ್ರು ಬಂದಿದ್ದಾರೆ ಅಂತ.
ಹಾ,
ಹೌದೌದು.
ತುಂಬ ಚೆನ್ನಾಗಾಯ್ತು ಆಂಟಿ ನಿಜವಾಗ್ಲೂ ಅಲ್ವಾ?
ರಾತ್ರಿ ನೋಡಬೇಕಾಯ್ತು, ಲೈಟ್ ಹಾಕಿದ್ರು.
ಹೌದಾ?
ಅಯ್ಯಪ್ಪ ಭಗವಂತ.
ಧನಿಯಾನಾ?
ಒಂದು ಇದಕ್ಕೆ ಒಂಚೂರು ಎಣ್ಣೆ ಹಾಕ್ಕೋತೀನಿ,
ಹಾಂ, ಧನಿಯಕ್ಕೆ ಇದು ಒಂದು ಕಾಲು ಕಪ್ಗಿಂತ ಒಂಚೂರು ಕಡಿಮೆ ಅಲ್ವಾ ಇದು?
ಚೂರು ಒಂದು 2 ಸ್ಪೂನ್ ಲೆಕ್ಕ ಇಟ್ಕೊಳ್ಳಿ, ಜಾಸ್ತಿ ಬೇಡ ಇದು.
ಹಾಂ ಹಾಂ, 2 ಸ್ಪೂನು.
ಏನಂದರೆ ಕೊತ್ತಂಬರಿ ಬೀಜದ ವಾಸನೆ ಬಂದುಬಿಟ್ರೆ ಅದು ಹುಳಿ ಪುಡಿ ಲೆಕ್ಕ ಬಂದ್ಬಿಡುತ್ತೆ.
ಹಾಂ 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 ಹಾಂ,
ಅದಕ್ಕೋಸ್ಕರ ಚಕ್ಕೆ ಇದಕ್ಕೆ ಹಾಕೋತೀನಿ.
ಚಕ್ಕೆನಾ? ಚಕ್ಕೆ ಎಷ್ಟು ಹಾಕಿದ್ದೀರಾ?
ಚಕ್ಕೆ ಇದು ಒಂದು ಚೂರು ಹಾಕಿದ್ದೀನಿ,
ಹಾಂ ಸರಿ, ಒಂದು ಇಷ್ಟಿಷ್ಟು ಅಗಲದ ಪೀಸು ಒಂದು.
3 ಇಂಚು 3 ಇಂಚು ಟೋಟಲಿ 3 ಇಂಚು.
ಹಾಂ, ಹ್ಞೂ
ಧನಿಯಾ ಆಗಿದೆ, ಚಕ್ಕೆ ಆಗಿದೆ, ಹಾಕ್ತೀನಿ.
ಹ್ಞೂ
ಧನಿಯಾನೂ ಅಷ್ಟೇ ತುಂಬ ಒತ್ತಿಸ್ಬಾರ್ದು, ಅದು ಸ್ಮೆಲ್ ಹೋಗ್ಬಿಡುತ್ತೆ.
ಹ್ಞೂ. ಹೌದು, ಇವಾಗ ಗಮ್ ಅಂತ ಇದೆ. ನೆಕ್ಸ್ಟ್ ಒಣಮೆಣ್ಸಿನ್ಕಾಯ,
ಆ ಸ್ಮೆಲ್ಲೇ ಇರಬೇಕು. ಇರಿ, ಹ್ಞೂ, ಒಣಮೆಣ್ಸಿನ ಕೊಬ್ಬರಿ ಕೊಡಿ, ಕೊಬ್ಬರಿ.
ಒಣ ಕೊಬ್ಬರಿನಾ?
ಒಣ ಕೊಬ್ಬರಿನೂ ಕೆಂಪಗೆ ಮಾಡ್ಬೇಕಾ, ಸುಮ್ಮನೆ ಬೆಚ್ಚಗೆ ಮಾಡ್ಕೊಳ್ಳೋದ?
ಸ್ವಲ್ಪ ಒಂಚೂರು ಬೆಚ್ಚಗೆ ಮಾಡ್ಕೋಬೇಕು.
ಇದೊಂದು ಹೆಚ್ಚು ಕಡಿಮೆ ಮುಕ್ಕಾಲು ಕಪ್ ಇದೆಯಾ ಇದು?
ಒಂದು ಲೋಟ, ಅದೇನು ನಿಮ್ಮ ಇಷ್ಟ, ಒಂದು ಲೋಟ ತುಂಬಾನು ಹಾಕ್ಬೋದು.
ಒಣ ಕೊಬ್ಬರಿ ಏನು ಅಂತ ಇದಾಗಲ್ಲ.
ಒಣ ಕೊಬ್ಬರಿ ನಿಮ್ಮ ಇದು ಟೇಸ್ಟು, ರುಚಿ ಎಷ್ಟು ಹಾಕಿದ್ರೂ ರುಚಿ ಬರುತ್ತೆ ಅದು.
ಕರೆಕ್ಟ್. ಹಾ, ಸೊ ಒಣ ಕೊಬ್ಬರಿ ಒಂದು ನೀವು ಕ್ವಾಂಟಿಟಿ ಬಗ್ಗೆ ತುಂಬ ತಲೆ ಕೆಡಿಸ್ಕೊಬೇಡಿ, ಜಾಸ್ತಿ ಹಾಕ್ಬಹುದು, ತೊಂದರೆ ಇಲ್ಲ.
ಹಾಂ, ಎಷ್ಟು ಕಡಿಮೆ ಹಾಕ್ಕೋಬೋದು, ಹಾಕದೇನೆ ಇದ್ದರೂ ಹಸಿಕಾಯಿ ಹಾಕಿ ಪಲ್ಯ ಮಾಡ್ಕೋಬೋದು.
ಹಾಗೆ ಓಕೆ. ಹಾ, ಕರೆಕ್ಟ್. ನಾವು ಪಲ್ಯ ಮಾಡುವಾಗ ಹಸಿ ಕಾಯಿ ತುರಿ.
ಇಲ್ಲ ಒಣಕೊಬ್ಬರಿ ಹಸಿಕಾಯಿ ತುರಿ ಹಾಕ್ಕೊಂಡು ಮಾಡ್ಕೋಬೋದು.
ಹ್ಮ್
ಒಣಕೊಬ್ಬರಿ ಇಲ್ಲ ಈಗ ಮನೇಲಿ ಏನಪ್ಪ ಮಾಡೋದು ಅಂತ ಬೇಡ, ಹಸಿ ಕೊಬ್ಬರಿ ಹಾಕ್ಕೊಂಡು ಪಲ್ಯ ಮಾಡ್ಕೊಳ್ಳಿ.
ಹ್ಮ್ Okay, nice. Aunty, ಇವಾಗ ನಾವು ಪಲ್ಯದ ಪುಡಿ ಮಾಡ್ತಿದೀವಲ್ವಾ, ಆ ಪಲ್ಯದ ಪುಡಿ ಯೂಸ್ ಮಾಡಿ ಯಾವ್ದಾದ್ರು ಪಲ್ಯ ಮಾಡ್ತಿದೀವ ಇವತ್ತು?
ಹ್ಞೂ ಹ್ಞೂ ಹಾಂ, ಇಲ್ಲ ಪಲ್ಯ ಇಲ್ಲ.
ಇವತ್ತಿಲ್ಲ, ಪಲ್ಯದ ಪುಡಿ ಮಾಡ್ತಾ ಇದೀವಿ.
ಹೌದು, ಪಲ್ಯ ಪುಡಿ ಇದು ಸಾಕು.
ಓಕೆ. ಹಾ, ಹಿಂಗ ಹಿಂಗ ಹುರ್ಕೋಬೇಕಾ?
ಹಿಂಗೆ ಕೊಡು, ಮತ್ತೆ
ಓ ನೈಸ್. ತೊಗೊಳ್ಳಿ ಆಂಟಿ, ಹಿಂಗು. ಓ, ನಾನು ಹಿಂಗು ಹುರ್ಕೊಳ್ಳೋದಿಲ್ಲ ಅನ್ಕೊಂಡಿದ್ದೆ.
ಹುರ್ಕೋಬೇಕು.
ಓ
ಕಾಮನ್ ಎಲ್ಲದಕ್ಕೂ ಬೇಕದ. ಆಮೇಲೆ
ಹಾಂ,
ಒಣಮೆಣ್ಸಿನ್ಕಾಯಿ
ಇವಾಗ ಹಿಂಗು ಜೊತೆಗೆ ಒಣಮೆಣ್ಸಿನ್ಕಾಯಿ ಹಾಕೊಳ್ತೀರಾ?
ಹಾಕ್ತೀನಿ
ಒಣಮೆಣ್ಸಿನ್ಕಾಯಿ ಒಂದು ದೊಡ್ಡ ಬಟ್ಲಷ್ಟು ತಗೊಂಡಿದ್ದೀರಾ?
ಒಂದು ಬಟ್ಲಷ್ಟು. ನಿಮ್ಮ ನಿಮ್ಮ ಖಾರ ಅದು ಹೆಂಗೆ ಬೇಕೋ ಅಥವಾ ನಿಮ್ಮನೆ ಪದ್ಧತಿ ಆ ಮೆಣಸಿನ್ಕಾಯಿ ಅದ ಅರ್ಧ ಇದು ಅರ್ಧ ಹಾಕೋದಿದ್ರೆ ಅದು ಮಾಡ್ಕೊಳ್ಳಿ.
ಹ್ಮ್ ಹಾ, ಕರೆಕ್ಟ್.
ನಿಮ್ಮ ನಿಮ್ಮ ಖಾರ ಹೆಂಗೆ ಬೇಕೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಕೆಲವರು ಕಲರ್ಗೆ ಬ್ಯಾಡ್ಗೆ,
ಹೌದು, ನಾನು ಬರೀ ಬ್ಯಾಡಗಿನೇ ಯಾವುದಕ್ಕಾದರೂ, ಸಾರಿನ ಪುಡಿ ಆಗಲಿ, ಹುಳಿ ಪುಡಿ ಆಗಲಿ, ಪಲ್ಯದ ಪುಡಿ ಆಗಲಿ, ಯಾವುದಕ್ಕೂ ನಾನು ಬ್ಯಾಡಗಿನೇ ಹಾಕೋದು.
ಹಾ, ಖಾರಕ್ಕೆ ಮಣ್ಕಟ್ಟು ಹಾಕ್ತಾರೆ. ಹಾ.
ಬಟ್ ಸೆಲೆಕ್ಟೆಡ್ ಬ್ಯಾಡಗಿ ತರ್ತೀನಿ ನಾನು ಸ್ವಲ್ಪ, ನಾನು ಯಾವ್ದು ಬೇಕಾದ್ ತರಲ್ಲ.
ಹ್ಮ್ ಹ್ಮ್ ಅದೇ ಆಂಟಿ ಸೆಲೆಕ್ಟೆಡ್ ಬ್ಯಾಡ್ಗೆ ಹತ್ರ.
ಅದು ಬ್ಯಾಡಗಿನಲ್ಲಿ ಮೂರ್ನಾಲ್ಕು ಥರ ಬರುತ್ತೆ.
ಹ್ಮ್
ತುಂಬ ಸುಕ್ ಸುಕ್ಕಾಗಿ ಉದ್ದುದ್ದ ಬಂತಂದ್ರೆ ತುಂಬ ಚೆನ್ನಾಗಿರ್ತದು.
ಓ ಹೌದಾ, ನಂಗೆ ಗೊತ್ತಿರ್ಲಿಲ್ಲ ಇದು.
ಹ್ಞೂ ಹ್ಞೂ ಸುಮ್ಮನೆ ಸ್ಟ್ರೈಟ್ ಇದ್ದು ಬ್ಯಾಡಗಿ ಅಂತ ಹೇಳ್ತಾರೆ, ಹಂಗಿರಬಾರ್ದು, ಸುಕ್ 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 ಇರಬೇಕು ಅದು ಬ್ಯಾಡಗಿ.
ಹಾ, ನಾನು ನೋಡ್ದೆ ಇದನ್ನ.
ಹ್ಞೂ, ಸುಕ್ ಸುಕ್ ಇರಬೇಕು ಅದೇ ಬ್ಯಾಡಗಿ.
ಓ, ನಾನೇನ್ ಅನ್ಕೊಂಡಿದ್ದೆ ಗೊತ್ತಾ ಆಂಟಿ, ಸುಕ್ ಸುಕ್ಕಿತ್ತು ಅಂದ್ರೆ ಹಳೇದು ಬ್ಯಾಡಿಗೆ ಮೆಣಸಿನ್ಕಾಯಿ ಅನ್ಕೊಂಡಿದ್ದೆ ಅದು.
ಹಾಂ, ಇಲ್ಲ ಇಲ್ಲ ಇಲ್ಲ, ಬ್ಯಾಡಗಿ ಮೆಣಸಿನ್ಕಾಯಿ ಅದೂ ಮೆಣಸಿನ್ಕಾಯಿ ಅದು ರುಚಿ ಬರಲ್ಲ, ಬಣ್ಣ ಬರಲ್ಲ.
ಹಾ, ಅಂದ್ರೆ ಈ ಹೊಸ ಅಕ್ಕಿ ಹಳೆ ಅಕ್ಕಿ ಹಳೆ.
ಹಾಕಿ ಆ ಥರ ಬಣ್ಣ ಬರಲ್ಲ ಅದು. ಅಲ್ಲ, ಅದು ಹೊಸದೇ ಇದ್ರೂ ಕೂಡ ಬಣ್ಣ ಬರಲ್ಲ.
ಹ್ಮ್ ಹ್ಮ್
ಬ್ಯಾಡಗಿನಲ್ಲಿ ಸುಕ್ಕಿರ್ಬೇಕು, ಎಷ್ಟು ಸುಕ್ಕಿರುತ್ತೋ ಅಷ್ಟು ಮೆಣಸಿನ್ಕಾಯಿ ಚೆನ್ನಾಗಿರುತ್ತೆ.
ಗೊತ್ತಾಯ್ತಾ? ಒಂದು ಟಿಪ್ಪು ಆಂಟಿ ಕಡೆಯಿಂದ, ಮೆಣಸಿನ್ಕಾಯಿ ಎಷ್ಟು ಸುಕ್ಕಿರುತ್ತೋ ಅಷ್ಟು ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. Very nice. ಹೊಸ ಅಕ್ಕಿ ಹಳೆ ಅಕ್ಕಿ, ಕರೆಕ್ಟ್. ಹಕಾರ ಅಕಾರ ಎರಡು ಪಕ್ಕ ಪಕ್ಕ ಬಂತು ನೋಡಿ.
ಹೇ ಹೇ
ನೀವು ಟ್ರೈ ಮಾಡಿ ಆಯ್ತಾ ಮನೆಯಲ್ಲಿ ಅದನ್ನ ಹೇಳಕ್ಕೆ. ಹೊಸ ಅಕ್ಕಿ ಹಳೆ ಅಕ್ಕಿ, ನೈಸ್. ಹಂಗೆ ಇನ್ನೊಂದು ಕೊಡ್ಲಾ ನಿಮಗೆ ಟಂಗ್ ಟ್ವಿಸ್ಟರು? ಹಾ, ಟ್ರೈ ಮಾಡ್ತೀರಾ ಮನೆಯಲ್ಲಿ ಆಂಟಿ? ನೀವು ಟ್ರೈ ಮಾಡ್ತೀರಾ ಆಂಟಿ?
ಹೇಳಮ್ಮ.
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ.
ಸಂಪಂಗಪ್ಪನ ಮಗ ಮರಿ ಸಂಪಂಗ.
ಸಂಪಂಗಪ್ಪ, ಓಕೆನಾ?
ಕಷ್ಟ ಇದೆ.
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಓಕೆನಾ?
ಮಾಡ್ಬೇಕು, ಮಾಡ್ತಾ ಇರಬೇಕು, ಮಾಡೋಣ.
ಇದು ನೀವು ಪ್ರಾಕ್ಟೀಸ್ ಮಾಡಿ. ನಿಮ್ಗೆ ಸ್ವಲ್ಪ ಎಕ್ಸ್ಟ್ರಾ ಕೊಡ್ತೀನಿ ನೋಡಿ. ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಮರಿ ಸಂಪಂಗಪ್ಪನ ಮಗ ಮರಿ ಮರಿ ಸಂಪಂಗಪ್ಪ, ಮರಿ ಮರಿ ಸಂಪಂಗಪ್ಪನ ಅಪ್ಪ ಮರಿ ಸಂಪಂಗಪ್ಪ, ಮರಿ ಸಂಪಂಗಪ್ಪನ ಅಪ್ಪ ಸಂಪಂಗಪ್ಪ.
ಇನ್ನಿಂದ ಬಂದ್ಲು ಮತ್ತೆ ರಿವರ್ಸು.
ಓಕೆ, ಇನ್ನೊಂದ್ಸಲ ಹೇಳ್ತೀನಿ. ಓಕೆ, ಸರಿಯಾಗಿ ಕೇಳಿಸ್ಕೊಳ್ಳಿ, ಪ್ಲೀಸ್ ಟ್ರೈ ಮಾಡಿ ಆಯ್ತಾ? ಹಾ, ಒಳ್ಳೆ ಟಂಗ್ ಟ್ವಿಸ್ಟರ್ ಇದು. ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಮರಿ ಸಂಪಂಗಪ್ಪನ ಮಗ ಮರಿ ಮರಿ ಸಂಪಂಗಪ್ಪ, ಮರಿ ಮರಿ ಸಂಪಂಗಪ್ಪನ ಅಪ್ಪ ಮರಿ ಸಂಪಂಗಪ್ಪ, ಮರಿ ಸಂಪಂಗಪ್ಪನ ಅಪ್ಪ ಸಂಪಂಗಪ್ಪ. ಹಾ, ಗಸಗಸೆ ಆಂಟಿ ರೆಡಿ ರೆಡಿ ಇಟ್ಕೊಂಡಿದ್ದಾರೆ. ಎಷ್ಟು ಆಂಟಿ ಇವಾಗ ಗಸಗಸೆ?
ಆಯ್ತಾ? ಈ ಗಸಗಸೆ ಒಂದೆರಡು ಸ್ಪೂನ್ ಹಾಕೊಳ್ಳಿ.
2 ಸ್ಪೂನ್.
ಇದು ಬೇಕಾದವ್ರು ಹಾಕೋಬೋದು, ಬೇಡದಿದ್ದವ್ರು ಬಿಡ್ಬೋದು.
ಹೌದಾ?
ನಾನು ಸ್ವಲ್ಪ ಹಾಕೋ ರೂಢಿ ಮೊದಲಿಂದಾನು ನನಗೆ.
ಟೇಸ್ಟ್ ಅಲ್ಲಿ ಏನ್ ವ್ಯತ್ಯಾಸ ಆಗಲ್ವಾ?
ಟೇಸ್ಟ್ ತುಂಬ ರುಚಿಯಾಗಿರುತ್ತೆ ಇದು ಹಾಕಿದರೆ.
ಮತ್ತೆ ಹಾಕಿ ಆಗಿದ್ರೆ ಬಿಡಬೇಡಿ, ರುಚಿಯಾಗಿ ಮಾಡ್ಕೊಳ್ತಾ ಇದಾರೆ ಅಂದ್ಮೇಲೆ ಟ್ರೈ ಮಾಡಿ, ಅದನ್ನ ಹಾಕ್ಬಿಡಿ ಹಾಕ್ಬಿಡಿ.
ರುಚಿ ಬೇಕು ಅನ್ನೋರು ಇದನ್ನ ಹಾಕ್ಕೋಬೋದು.
ಗಸಗಸೆ ಇಷ್ಟ ಆಗಲ್ಲ ಅನ್ನೋರು ಅಥವಾ ಅಲರ್ಜಿ ಇರೋರು ಹಾಕೋಬೇಡಿ.
ಅಲ್ಲ, ಗಸಗಸೆ ಇಷ್ಟ ಅನ್ನೋರು ಯಾರೂ ಇಲ್ಲ, ಇಲ್ಲದೆ ಇರೋರು.
ನಾನು ಆಕ್ಚುಲಿ ಚಿಕ್ಕ ವಯಸ್ಸಲ್ಲಿ ತುಂಬಾ ಹಸಿ ಗಸಗಸೆ ಹಂಗಂಗೆ ತಿಂತಿದ್ದೆ.
ಅದೇ ಇಷ್ಟ ಇಲ್ಲ ಅನ್ನೋರು ತುಂಬ ಕಡಿಮೆ.
ಬಟ್ ನಂಗೆ ಗಸಗಸೆ ಇದಕ್ಕೆ ಹಾಕಿದ್ರೆ ಅಷ್ಟೊಂದು ಇಷ್ಟ ಆಗಲ್ಲ. ಅಂದ್ರೆ ಗಸಗಸೆ ಪಾಯಸ ಪಾಯಸ ಇಷ್ಟ ಇಲ್ವಾ ಅಂತ ಕೇಳ್ಬೋದು ನೀವು, ಬಟ್ ಇಲ್ಲ ಆಂಟಿ, ನಂಗೂ ಆಗಲ್ಲ, ಪ್ರಶಾಂತ್ಗೂ ಗಸಗಸೆ ಪಾಯಸ ಇಷ್ಟ ಇಲ್ಲ, ಆಲಾಪ್ಗೂ ಇಷ್ಟ ಇಲ್ಲ ಗಸಗಸೆ ಪಾಯಸ, ಮಾಡೋದೇ ಇಲ್ಲ.
ಇಷ್ಟ ಇಲ್ಲ ನಿಂಗೆ? ಹೌದೇನು? ಅಯ್ಯೋ, ಮಾಡೋದೇ ಇಲ್ವಾ ನೀವು?
ಆ ಗಸಗಸೆ ಹಾಕಿದ್ಮೇಲೆ ಲುಕ್ಕೇ ಚೇಂಜ್ ಆಗೋಯ್ತು ಅದ್ರದ್ದು.
ಹೌದು. ನೋಡಿ, ಸೌಂಡ್ ಬರುತ್ತೆ ನೋಡು, ಈ ಸೌಂಡ್ ಬರಬೇಕು.
ಹಾ, ಎಲ್ಲಿ ಇನ್ನೊಂದ್ಸಲ ಮಾಡಿ ಆಂಟಿ ಹಂಗೆ.
ಬರೀ ಮೆಣಸಿನ್ಕಾಯಿ ಸೌಂಡು.
ಹಾ,
ನೀವು ಹಸಿದು ಹಾಕಿದಾಗ ಆ ಸೌಂಡ್ ಬರಲ್ಲ
ಓಕೆ,
ನೋಡು.
ಕೇಳಿಸ್ಕೊಳ್ಳಿ. Okay, super.
ಹಸಿ.
ಈಗೆಲ್ಲ ತಣ್ಣಗಾಗಿದೆ ಅಲ್ವಾ ಆಂಟಿ? ಸೊ ಎಲ್ಲ ಹುರಿದಿಟ್ಕೊಂಡಿರೋದೆಲ್ಲ ತಣ್ಣಗಾದ್ಮೇಲೆ ಮಿಕ್ಸಿ ಮಾಡ್ಕೋಬೇಕು.
ಮಿಕ್ಸಿ ಮಾಡ್ಕೋಬೇಕು.
ಹಾ, ಮಿಕ್ಸಿ.
ಹಾಕೊಳ್ಳ? ಈಗ ಎಲ್ಲ ಹುರಿದು ಇಟ್ಕೊಂಡಿದ್ದೀನಲ್ಲ, ಅದನ್ನು ಹಾಕ್ತಾ ಇದ್ದೀನಿ.
ಹಾ, ಹಾಕೊಳ್ಳಿ. ಈಗ ಇದಕ್ಕೆ ಉಪ್ಪು ಏನಾದ್ರು ಸೇರಿಸ್ತೀರಾ ಆಂಟಿ?
ಇಲ್ಲ ಇಲ್ಲ, ಇದಕ್ಕೇನು ಹಾಕಲ್ಲ.
ಏನ್ ಹಾಕಲ್ಲ.
ಜೊತೆಗೆ ಮೆಣಸಿನ್ಕಾಯಿನೂ ಹಾಕೋತಾ ಇದ್ದೀನಿ.
ಹ್ಮ್
ಅದರಲ್ಲಿ ಗಸಗಸೆನೂ ಇದೆ.
ಹ್ಮ್ ಕೆಲವರು ಫಸ್ಟ್ ಮೆಣಸಿನ್ಕಾಯಿ ಹಾಕೊಂಡು ಒಂದ್ ರೌಂಡ್ ನುಣ್ಣಗ್ ಮಾಡ್ಕೊಂಡು, ಹಾ, ನಿಮ್ ಮಿಕ್ಸಿ ಫುಲ್ ಒಂದೇ ಸಲ.
ಮಾಡ್ತಾರೆ, ಏನು ಅವಶ್ಯಕತೆ ಇಲ್ಲ.
ಹಾ, ಹಾಗೆ ನೋಡಿ ಪ್ಲೀಸ್, ನಾನು ರಿಮೈಂಡ್ ಮಾಡ್ತಾ ಇದ್ದೀನಿ, ತುಂಬಾ ಇಂಪಾರ್ಟೆಂಟ್ ಇದು. ಏನಂತ ಹೇಳಿದ್ರೆ, ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? ಮರಿಬೇಡಿ, ಮಿಸ್ ಮಾಡದೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಪ್ರಶಾಂತ್ ಶಾಕ್ ಆದ್ರಲ್ಲಿ ಹಿಂದೆ ಏನ್ ಹೇಳ್ತಿದ್ದಾಳೆ ಇವಳು, ಏನ್ ವಿಷಯ ಅಂತ. But definitely it is important. ನೀವ್ ಅನ್ಕೋಬಹುದು ಅಯ್ಯೋ ಸಬ್ಸ್ಕ್ರೈಬ್ ಮಾಡೋದ್ರಿಂದ ಏನು ಅಂತ, ಖಂಡಿತ ನನಗೆ ಮ್ಯಾಟರ್ ಆಗುತ್ತೆ. ಸೊ ನಿಮ್ ಪ್ರೀತಿ ತೋರಿಸ್ಬೇಕು ನನ್ಗೆ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಓಕೆನಾ?
ನಾನು ಪ್ರತಿಯೊಬ್ಬರಿಗೂ ಹೇಳಿರ್ತೀನಿ, ರೂಪಾ ಚಾನಲ್ಗೆ ಇದು ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನೀವು ಅಂತಂದು.
ಹೌದಾ ಆಂಟಿ? Thank you. ಮಿಕ್ಸಿ ಹಾಕೊಳ್ತಿದ್ದೆ.
ಮಿಕ್ಸಿ ಹಾಕೋತೀನಿ.
ನುಣ್ಣಗಾಗ್ಬೇಕಾ?
ಹೌದು, ಈಗ ರೆಡಿಯಾಗಿದೆ ಪುಡಿ ಇದು. ಮಿಕ್ಸಿಯಿಂದ ತೆಗಿತಾ ಇದ್ದೀನಿ
ಓ ನೈಸ್.
ನೋಡಿ.
ಒಂದ್ಸಲ ಹಿಂಗ್ ತೋರಿಸಿ ಆಂಟಿ, ಅಂದ್ರೆ ಮುಟ್ ನೋಡಿ ಯಾವ ಕನ್ಸಿಸ್ಟೆನ್ಸಿ ಅಂತ.
ನೋಡಿ, ಸ್ಮೆಲ್ಲು ನೋಡಿ,
ಹಾ, ಹಾಗೆ. ಓ ನೈಸ್. ನೆನ್ಪಿಟ್ಕೊಳ್ಳಿ, ಒಂಚೂರು ನೀರ್ ಸೇರಿಸದೆ ಮಾಡ್ಬೇಕು ಇದನ್ನ.
ಸ್ಮೆಲ್ ನೋಡಿ.
ಇಲ್ಲಿ ತನಕ ಇಲ್ಲಿಗೆ ಬರ್ತಾ ಇದೆ.
ನೋಡಿ, ನೀಟಾಗಿ, ತುಂಬಾ ನುಣ್ಣಗಲ್ಲ,
ನೋಡು ಪ್ರಶಾಂತ್, ನೀನು ಸ್ಮೆಲ್ಲು
ಸರಿ.
ತುಂಬಾ ನುಣ್ಣಗಲ್ಲ, ಸ್ವಲ್ಪ ತರ್ತರಿಯಾಗಿದೆ ಅಲ್ವಾ ಆಂಟಿ?
ಬರ್ತಾ ಇದೆಯಾ?
ಚೂರು, ಹಾ ಸ್ವಲ್ಪ, ಹೌದು.
ಚೂರು ಇರಬೇಕು.
Very nice. Aunty ಇವಾಗ ನೋಡಿ, ಸುನಂದ ಆಂಟಿ ಆಕ್ಚುಲಿ ನನ್ಗೆ ಅವಾಗ್ಲೇ ಹೇಳ್ತಾ ಇದ್ರು, ನಾನು ಪಲ್ಯ ಮಾಡ್ತಿದ್ದೀರಾ ಆಂಟಿ ಅಂದ್ರೆ ಇಲ್ಲ ಅಂದ್ರಲ್ವಾ. ಸೊ ಈಗ ಯೋಚನೆ ಮಾಡಿ, ಇಲ್ಲ ನೀನ್ ಕೇಳ್ದೆ ಅಲ್ವಾ, ಹಾಗೆ ಆಡಿಯನ್ಸ್ಗೂ ಅದು ಚೆನ್ನಾಗಿರುತ್ತೆ ಅಂತ ಹೇಳಿ ನಿಮಗೋಸ್ಕರ ನನಗೋಸ್ಕರ ಈಗ ಒಂದು ಪಲ್ಯನೂ ಮಾಡಿ ಈ ಪಲ್ಯದ ಪುಡಿನಲ್ಲಿ ತೋರಿಸ್ತಿದ್ದಾರೆ. ಏನ್ ಪಲ್ಯ ಮಾಡ್ತಿದೀವಿ ಆಂಟಿ?
ಬಿಳಿ ಬದನೆಕಾಯಿ ಪಲ್ಯ.
ಬಿಳಿ ಬದನೆಕಾಯಿನ ಈ ಒಂದು ಪಲ್ಯದ ಪುಡಿ ಯೂಸ್ ಮಾಡಿ ಪಲ್ಯ ಮಾಡಿ ತೋರಿಸ್ತಿದ್ದಾರೆ. ಓಕೆ ನೋಡಿ, ಬಾಣ್ಲೆ ಇಟ್ಕೊಂಡ್ಬಿಡ್ತಿದ್ದಾರೆ ಆಲ್ರೆಡಿ. ಹಾ
ಚೂರು ಎಣ್ಣೆ ಮುಂದಿದ್ರೆ ಬದನೆಕಾಯಿ ಪಲ್ಯ ಚೆನ್ನಾಗಿರುತ್ತೆ.
ಹಾ,
ಒಗ್ಗರಣೆ ಹಾಕ್ತೀನಿ.
ಹಾಗೆ ಇವ್ರ ಒಗ್ಗರಣೆ ಡಬ್ಬಿ ನೋಡ್ಕೊಳ್ಳಿ. ನೋಡಿ ಚೆನ್ನಾಗಿದೆ ಒಗ್ಗರಣೆ ಡಬ್ಬಿ. ಇದು ಒಂಥರ ಅಂದ್ರೆ ಯಾವಾಗ್ಲೂ ಸರ್ಕಲ್ ಅಥವಾ ಇದ್ರಲ್ಲಿ ನೋಡಿರ್ತೀವಲ್ವ ನಾವು. ನೋಡಿ ಇದು ಡಿಫ್ರೆಂಟ್ ಶೇಪ್. ಯಾವ ಶೇಪ್ ಇದು ಪ್ರಶಾಂತ್, ಮಿಸ್ಟರ್ ಪ್ರಶಾಂತ್?
ಆಕ್ಟಗನ್ ಅನ್ಸತ್ತೆ, ಆಕ್ಟಗನ್.
ಹಾ ಹಾಕಿ ಆಂಟಿ.
ಹಾಕ್ಲಾ? ಸಾಸಿವೆ ಹಾಕ್ತಾ ಇದ್ದೀನಿ.
ಹಾ, ನೀವ್ ದಪ್ಪ ಸಾಸಿವೆ ಇಷ್ಟ ಅಂದ್ರಿ ಅಲ್ವಾ?
ನಾನು ದಪ್ಪನೇ ಹಾಕೋದು, ತರೋದೇ ದಪ್ಪ, ಸಣ್ಣ ತರೋದೇ ಇಲ್ಲ ನಾನು.
ಹಾ ಸಾಸಿವೆ ಚಿಟ ಚಿಟ ಅಂದ ಮೇಲೆ ಕಡಲೆಬೇಳೆ.
ಕಡಲೆಬೇಳೆ, ಉದ್ದಿನಬೇಳೆ,
ಹಾ, ಪಲ್ಯ ಒಬ್ರೊಬ್ರ ಮನೆಯಲ್ಲಿ ಒಂದೊಂದ್ ತರ ಪಲ್ಯ ಮಾಡ್ತೀವಿ. ಇವಾಗ ನಾವು ಉದ್ದಿನ ಬೇಳೆ, ಕಡಲೆಬೇಳೆ, ಇಂಗು ಈ ತರ ಹಾಕೊಂಡ್ ಪಲ್ಯ ಮಾಡಿದ್ರೆ ಕಾಯಿ ತುರಿ ಇದನ್ನ ನಾವು ಹಾಕ್ತೀವಿ. ಇನ್ನು ಕೆಲವರು ಈರುಳ್ಳಿ ಬೆಳ್ಳುಳ್ಳಿ,
ಅದು ಮಾಡೋರು ಅದು ಹಾಕೋಬಹುದು, ತಪ್ಪೇನಿಲ್ಲ.
ಕರೆಕ್ಟ್, ಈರುಳ್ಳಿ ಬೆಳ್ಳುಳ್ಳಿ ಹಾಕಿ ಪಲ್ಯ ಮಾಡ್ಕೊಳ್ಳೋರು.
ಅವ್ರು ತಿನ್ನೋರು ಇದ್ರೆ ಅದನ್ನೇ ಹಾಕೋಬಹುದು.
ಹಾ, ನೀವ್ ಯಾವ ಸ್ಟೈಲಲ್ಲಿ ಪಲ್ಯ ಮಾಡ್ತೀರಾ ಅದೇ ಸ್ಟೈಲಲ್ಲಿ ಪಲ್ಯ ಮಾಡಿ ಈ ಪಲ್ಯದ ಪುಡಿನ ಹಾಕೋಬಹುದು.
ನಿಮ್ಗೆ ಯಾವ್ದು ಇದಿದೆಯೋ
ಅರಿಶಿನ, ಉದ್ದಿನ ಬೇಳೆ ಕಡಲೆಬೇಳೆ ಹಾಕಿ ಅರಿಶಿನ ಹಾಕಿದ್ವಿ ಅಲ್ವಾ?
ಹಾಕಿ, ಅರಿಶಿನ ಹಾಕಿದ್ದೀನಿ.
ಜೀರಿಗೆ ಬೇಳೆ ಕೊಡಿ ಆಂಟಿ, ಕೊಡಿ ಕೊಡಿ.
ಬೇಡ ಬೇಡ, ಜೀರಿಗೆ ಕೂತಿ ಕಡಲೆಬೇಳೆ ಕೆಂಪಗಾಗಲಿ.
ಆಯ್ತು. ಬದನೆಕಾಯ,
ಬದನೆಕಾಯಿ ಹಾಕ್ತಿದ್ದೀನಿ.
ಬಿಳಿ ಬದನೆಕಾಯಿ, ಮೈಸೂರು ಬದನೆಕಾಯಿ ಏನಾದ್ರು ಅನ್ಬೋದು ನೀವು ಇದನ್ನ.
ತೊಳ್ದಿ ಅಮ್ಮ ಇದನ್ನ.
ಸೊ ಈ ಬದನೆಕಾಯಿ, ಬಿಳಿ ಬದನೆಕಾಯಿ, ಮೈಸೂರು ಬದನೆಕಾಯಿ ಏನಾದ್ರೂ ಅನ್ಬಹುದು. ಇದ್ರಲ್ಲಿ ವಾಂಗಿ ಬಾತ್.
ಆಕ್ಚುಲಿ ಇದು ಮೈಸೂರು ಬದನೆಕಾಯಿ ಅಲ್ವೇ ಅಲ್ಲ.
ಹೌದಾ? ಮತ್ತೆ ಯಾಕೆ ಮೈಸೂರು ಬದನೆಕಾಯಿ ಅಂತ ಕರೀತಾರ ಆಂಟಿ?
ಮೈಸೂರು ಬದನೆಕಾಯಿ ಇದನ್ನ ಅನ್ನೋದೇ ಇಲ್ಲ. ಈರಣ್ಗೆ ಬದನೆಕಾಯಿ ಮಾತ್ರ ಮೈಸೂರು ಬದನೆಕಾಯಿ.
ಏನದು
ಈರಣ್ಗೆ ಬದನೆಕಾಯಿ ಅದು ಆ ಊರಿಂದಾನೇ ಬರೋದು ಬದನೆಕಾಯಿ.
ಈರಣ್ಗೆ ಬದನೆಕಾಯಿ ಅಂದ್ರೆ? ಅದೇ ನಂಗೆ ಗೊತ್ತಿಲ್ಲ.
ಮೈಸೂರು ಹತ್ರ ಇರೋ ಈರಣ್ಗೆ ಅಂತ.
ಅಂದ್ರೆ ಗುಂಡು ಬದನೆಕಾಯಿ ಹೇಳ್ತಾ ಇದ್ದೀರಾ?
ಅಲ್ಲ ಅಲ್ಲ, ಈ ಬಿಳಿ ಬದನೆಕಾಯಿ ಬರೋದು ಎಲ್ಲಾನು ನಾವು ಮೈಸೂರು ಬದನೆಕಾಯಿ ಅಂತೀವಿ.
ಹೌದು.
ಅಲ್ಲ, ಇದು ಎಲ್ಲಾ ಕಡೆಗೂ ಬೆಳಿತೀವಿ. ಬಟ್ ಮೈಸೂರು ಬದನೆಕಾಯಿ ಮೈಸೂರು ಹತ್ರ ಇರೋ ಈರಣ್ಗೆ ಬದನೆಕಾಯಿ
ಓ, ಬಟ್ ನಾವು ಕಾಮನ್ ಆಗಿ ಜನರಲ್ ಆಗಿ ಮೈಸೂರು ಬದನೆಕಾಯಿ ಅನ್ಬಿಡ್ತೀವಿ.
ಎಲ್ಲಾನು ಇದು ಅಂತೀವಿ, ಮೈಸೂರು ಬದನೆಕಾಯಿ ಅಂತೀವಿ. ಇದು ಮೈಸೂರು ಬದನೆಕಾಯಿ ಅಲ್ವೇ ಅಲ್ಲ. ಈಗ ಒಂಚೂರು ಉಪ್ಪು ಹಾಕ್ಬಿಡ್ತೀನಿ.
ಹಾ ನೋಡಿ, ಎಣ್ಣೆನಲ್ಲೇ ಬದನೆಕಾಯಿ ಫ್ರೈ ಮಾಡ್ಕೊಳ್ತಾ ಇದಾರೆ.
ಎಣ್ಣೆನೆ, ನೀರು ಹಾಕ್ಬಾರ್ದು. ನೀರ್ ಹಾಕಿ ರುಚಿನೇ ಚೇಂಜ್ ಅದು.
ಹೌದು, ಬದನೆಕಾಯಿ ಮೆತ್ತಗಾಗ್ಬಿಡತ್ತೆ.
ಮೆತ್ತಗೂ ಆಗತ್ತೆ, ರುಚಿನೇ ಚೇಂಜ್ ಅದು.
ನಾವು ಪಲ್ಯದ ಪುಡಿಗೆ ಉಪ್ಪು ಹಾಕದೆ ಇರೋದ್ರಿಂದ
ಪಲ್ಯಕ್ಕೆ ಉಪ್ಪು ಹಾಕೋಬೇಕು. ಯಾವುದೇ ಪಲ್ಯ ಮಾಡಿದ್ರು ಉಪ್ಪು ಹಾಕೋಬೇಕು.
ಬೇಕು ಅನ್ನೋರು ಪಲ್ಯದ ಪುಡಿ ಉಪ್ಪು ಹಾಕೊಂಡು ಇಟ್ಕೋಬಹುದಾ ಆಂಟಿ?
ಯಾರು ಹಾಕಲ್ಲ,
ಹೌದಾ? ಏಕೆ ಅಂದ್ರೆ ಉಪ್ಪು ಪ್ರಿಸರ್ವೇಟಿವ್ ತರ ವರ್ಕ್ ಆಗತ್ತಲ್ವಾ?
ಹಾಕಲ್ಲ. ಅಲ್ಲ, ಏನ್ ಅವಶ್ಯಕತೆ ಇಲ್ಲ. ನಾವೇನದೇನು ಒಣಕೊಬ್ಬರಿ ಹಾಕೋದ್ರಿಂದ ಹಂಗಾಗುತ್ತೆ.
ಹಾ,
ಒಣಕೊಬ್ಬರಿ ಹಾಕದವ್ರೆ ತಿಂಗ್ಳುಗಟ್ಲೆ ಇಟ್ಕೋಬಹುದು.
Okay okay. ನಾವು ಆಲ್ಸೋ ಮೇ ಬಿ ಅಂದ್ರೆ ಇವಾಗ ಪಲ್ಯದ ಪುಡಿ ಉಪ್ಪಿದ್ರೆ ನಾವು ತರಕಾರಿ ಪಲ್ಯ ಮಾಡುವಾಗ ಕ್ವಾಂಟಿಟಿ ವ್ಯತ್ಯಾಸ ಆಗತ್ತಲ್ವಾ, ಅವಾಗ ಉಪ್ಪುನು ಹೆಚ್ಚು ಕಡಿಮೆ ಆಗುತ್ತೆ.
ಹಾ, ಹೆಚ್ಚು ಕಮ್ಮಿ ಸರಿ ಹೋಗಲ್ಲ, ಅದು ಸೆಟ್ ಆಗಲ್ಲ, ಸೆಟ್ ಆಗಲ್ಲ.
ನೋಡ್ಕೊಂಡು ನೋಡ್ಕೊಂಡು ಹಾಕ್ಬೋದು. ಹಾ, ಬನ್ನಿ ಆಂಟಿ.
ತೊಳೆದು ಒಣಗಿಸಿ ಇಟ್ಟಿದ್ದೀನಿ.
ಕರ್ಬೇವಿನ ಸೊಪ್ಪ ನಾನು ಇದೇ ತರ
ಅಂದ್ರೆ ಈಗ ಲಾಸ್ಟ್ ಅಲ್ಲಿ ಹಾಕೊಳ್ಬೇಕಾ ಇದು ಪುಡಿ?
ಏನಪ್ಪಾ?
ಲಾಸ್ಟ್ ಅಲ್ಲಿ ಹಾಕೊಳ್ಳ.
ಹೌದು, ಬೇಯ್ಬೇಕಲ್ಲ ಅದು.
ಎಲ್ಲ ಹುರಿದಿರ್ತೀವಲ್ಲ,
ಪುಡಿ ಹಾಕಿದ್ರೆ ಚೆನ್ನಾಗಿ ಬೇಯಲ್ಲ.
ಇದೇ ತರ ಪಲ್ಯ ಮಾಡ್ಕೊಂಡು ಚೂರು ಶುಂಠಿ ಹಾಕಿ ಕಾಯಿ ತುರಿ ಹಾಕ್ತೀನಿ, ಹಸಿಮೆಣಸಿನ್ಕಾಯಿ ಖಾರ, ಅದು ಅನ್ನಕ್ಕೆ ಕಲ್ಸಕ್ಕೆಲ್ಲ ತುಂಬಾ ಚೆನ್ನಾಗಿರುತ್ತೆ.
ಹ್ಮ್ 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 ಇದನ್ನ ಮೆಣಸು, ಹಸಿಮೆಣಸಿನ್ಕಾಯಿ, ಇಂಗು ಎಲ್ಲ ಹಸಿದೇ ರುಬ್ಕೊ.
ಹಾ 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 ಹಾ, ಅದು ಚೆನ್ನಾಗಿರುತ್ತಾ?
ಬದನೆಕಾಯಿ ಒಗ್ಗರಣೆ ಹಾಕೋ, ಆ ಪೇಸ್ಟ್ ಇದಕ್ಕೆ ಹಾಕು, ಉಪ್ಪು ತುಂಬಾ ಚೆನ್ನಾಗಿ, ತೆಂಗಿನಕಾಯಿ ಹಾಕಿ ಪಲ್ಯ ತುಂಬಾ ಚೆನ್ನಾಗಿರುತ್ತೆ.
ಓ ನೈಸ್, ಸೂಪರ್. ಸೊ ಇದು ಒಂದ್ಸಲ ಟ್ರೈ ಮಾಡಿ, ಅದು ಒಂದ್ಸಲ ಟ್ರೈ ಮಾಡಿ, ವೇರಿಯೇಷನ್ಸ್ ಟ್ರೈ ಮಾಡ್ತಾ ಇರಿ.
ಜೀರಿಗೆ ಮೆಣಸು ಹಾಕಿ ಪುಡಿ ಮಾಡ್ಕೊ, ಹಸಿಮೆಣಸಿನ್ಕಾಯಿ ಆ ಪೇಸ್ಟ್ ಇಟ್ಕೊ, ಆ ಪೇಸ್ಟ್ನ ಇದಕ್ಕೆ ಹಾಕು, ಒಳ್ಳೆ ರುಚಿ ಬರುತ್ತೆ.
ಹ್ಮ್ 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 ಓ ಸೂಪರ್.
ಒಂದು
ನನಗೆ ಶುಂಠಿ ಪಲ್ಯ ಹೇಳ್ಕೊಟ್ಟಿದ್ ನಮ್ಮ ಅಜ್ಜಿ.
ಈಗ ಪುಡಿ ಹಾಕ್ತಾ ಇದ್ದೀನಿ ನೋಡಿ. ಸ್ಪೂನಲ್ಲಿ ಹಾಕ್ಲಾ, ಕೈಯಲ್ಲೇ ಹಾಕ್ಲಾ?
ಇಲ್ಲ ಇದೆ, ಇಲ್ಲ ಇದೆ ಆಂಟಿ, ಸ್ಪೂನ್ ಇದೆ. ಸ್ಪೂನ್ ಅಂದ್ರೆ ಅವ್ರಿಗೆ ಲೆಕ್ಕ ಸಿಗತ್ತೆ ಅಂತ ಅಷ್ಟೇ.
ಹಾ,
ನೋಡಿ ಎಷ್ಟು ಬದನೆಕಾಯಿ, ಒಂದ್ ಎರಡು ಮೀಡಿಯಂ ಸೈಜ್ ಬದನೆಕಾಯಿ ಹಾಕೊಂಡಿದೀವಿ ನಾವು, ಅಷ್ಟಕ್ಕೆ 2 ಸ್ಪೂನ್.
2 ಸ್ಪೂನ್ ಹಾಕೊಳ್ಳಿ ಸಾಕು.
ಓಕೆ ನೈಸ್.
ಒಂಚೂರು ಕಾಯಿ ತುರಿ ಹಾಕ್ತೀನಿ. ಕಾಯಿ ತುರಿ ನಿಮ್ಮ ಟೇಸ್ಟು ಎಷ್ಟು ಬೇಕಷ್ಟು ಹಾಕೋಬೋದು, ಜಾಸ್ತಿನೂ ಹಾಕೋಬೋದು, ಕಡಿಮೆ ಹಾಕೋಬೋದು.
ಬೇಕು ಅಂದ್ರೆ ಹಾಕೋಬಹುದು, ಹಾಕದೇನು ಇರ್ಬೋದು, ಯಾಕಂದ್ರೆ ಒಣ ಕೊಬ್ಬರಿ ಹಾಕೊಂಡಿದೀವಿ.
ಹಾಕದೇನು ಇರ್ಬೋದು. ಒಣಕೊಬ್ಬರಿ ಹಾಕಿದೀವಿ, ಬಟ್ ಹಸಿಕಾಯಿ ರುಚಿನೇ ಬೇರೆ.
ಹೌದು,
ನೀವೆಷ್ಟೇ ಒಣಕೊಬ್ಬರಿ ಹಾಕಿದ್ರು ಹಸಿಕಾಯಿ ರುಚಿನೇ ಬೇರೆ.
ಪಲ್ಯ ನಿಮ್ಗೆ ಎಕ್ಸ್ಟ್ರಾ ಟೇಸ್ಟಿ ಆಗ್ಬೇಕು ಅಂದ್ರೆ ಇದನ್ ಮಾಡ್ಬೋದು. ಇಲ್ಲಪ್ಪ ನಾನು ಅರ್ಜೆಂಟ್ ಆಗಿ ಕೆಲ್ಸಕ್ಕೆ ಹೊರಟಿದೀನಿ, ನನಗೆ ಅಷ್ಟು ಟೈಮ್ ಇಲ್ಲ, ಟಕ ಟಕ ಅಂತ ಮಾಡ್ಕೋಬೇಕು ಅನ್ನೋರು ಕಾಯಿ ತುರಿ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಳ್ಳೋಷ್ಟಿಲ್ಲ, ಸಿಂಪಲ್ ಆಗಿ ಪಲ್ಯದ ಪುಡಿ ಹಾಕಿ ಮಾಡ್ಬೋದು.
ಹಾಕಿದೆ, ಪಲ್ಯಕ್ಕೆ ಹಾಕಿದ್ದೀವಿ. ಈಗ ಹುಣಸೆಹಣ್ಣು ಹಾಕ್ತಾ ಇದ್ದೀನಿ
ಸ್ವಲ್ಪ ರಸ ಅಲ್ವಾ ಆಂಟಿ?
ಸ್ವಲ್ಪ.
ಹಾ
ಆಯ್ತು, ಪಲ್ಯ ರೆಡಿ.
ಹಾ ನೈಸ್, ಸೂಪರ್.
ಇದನ್ನ ಈಗ Roopa Prabhakar ಟೇಸ್ಟ್ ಮಾಡ್ತಾರೆ, ಹೇಗಿದೆ ಅಂತ ಹೇಳ್ತಾರೆ ನಿಮ್ಮೆಲ್ಲರಿಗೂ.
ಶೋರ್, ಖಂಡಿತ. ಸೊ ನೋಡಿ, ಬರೀ ಪಲ್ಯದ ಪುಡಿ ಆಗಿದ್ದಿದ್ರೆ ನಾನು ರುಚಿ ನೋಡಕ್ ಆಗಿರ್ತಿರ್ಲಿಲ್ಲ. ಸೊ ಈಗ ಪಲ್ಯದ ಪುಡಿನ ಪಲ್ಯ ತರಕಾರಿಗೆ ಹಾಕಿ ಪಲ್ಯ ಮಾಡಿದೀವಿ. ಇದು ನಿಮ್ಗೆ ಈಗಾಗಲೇ ಹೇಳಿರೋ ಹಾಗೆ ನೀವು ಯಾವುದೇ ತರಕಾರಿ ಬೇಕಾದ್ರೂ ಹಾಕ್ಬೋದು, ಆದ್ರೆ ಈ ಪಲ್ಯದ ಪುಡಿನ ಇನ್ಸ್ಟೆಂಟ್ ಆಗಿ ಯೂಸ್ ಮಾಡಿ ಪಲ್ಯ ಮಾಡ್ಕೋಬಹುದು. ಸೊ ಇವಾಗ ಪಲ್ಯ ಮಾಡಿದಾರ ಆಂಟಿ, ರುಚಿ ಹೇಗಿದೆ ನೋಡುವ. ಆಂಟಿ ನೀವೊಂದ್ ಬಂದಕ ಹಂಗೆ ತಗೊಳ್ಳಿ ತಗೊಳ್ಳಿ, ಹಂಗೆ ಒಂದ್ ಬೈಕ್ ಹಾಕೊಳ್ಳಿ
ನೀವ್ ನೋಡು, ನೀನ್ ನೋಡು, ಇಲ್ಲ ಇಲ್ಲ, ನೀನ್ ನೋಡು, ನೀನ್ ನೋಡು, ಅವಳು ಕೊಡ್ಬೇಕಾರೆ.
ನೋಡೋಣ ಇರಿ. ಹಂಗೆ ವಿತ್ತು ಬಿಸಿ ಇದೆಯಲ್ಲ, ಅಯ್ಯೋ ಪ್ರಸಾದ ಅನ್ನೋ ಥರ ಹಿಂಗೆ ಅನ್ಕೊಳ್ತಾ ಇದೀನಿ, ಬಿಸಿ ಇದೆಯಲ್ಲ.
ಉಪ್ಪು ಖಾರ.
ಸಕ್ಕತ್ತಾಗಿದೆ ಆಂಟಿ. ಸೂಪರ್ ಅದ. ಉಪ್ಪು ಖಾರ ಎಲ್ಲ, ಉಪ್ಪು ಖಾರ ಎಲ್ಲ ಹದವಾಗಿದೆ.
ಕೊಡು.
ಇದನ್ನ ನೀವು ಚಪಾತಿಗೆ ಹಾಕೋಬಹುದು, ದೋಸೆಗೆ ಹಾಕೋಬಹುದು, ಅನ್ನಕ್ಕೆ ಕಲ್ಸ್ಬೋದು, ಪೂರಿ ಜೊತೆಗೂ ತಿನ್ನೋರು ತಿನ್ಬೋದು ಅನ್ಸುತ್ತೆ.
ಅನ್ನ ಕಲ್ಸ್ಕೋಬಹುದು. ತಿನ್ನೋರು ಅಷ್ಟು ಕಾಂಬಿನೇಷನ್ ಅಲ್ಲ ಅದು.
ಪೂರಿ ಜೊತೆ ಅಷ್ಟು ಮಜಾ ಇರಲ್ಲ, ಬಟ್ ಚಪಾತಿ, ರೊಟ್ಟಿ, ಅನ್ನ, ಬಿಸಿ ಬಿಸಿ ಅನ್ನಕ್ಕೆ ಎಲ್ಲದಕ್ಕೂ ಈ ಸಕ್ಕತ್ತಾಗಿದೆ ಆಂಟಿ.
ಜೋಳದ ರೊಟ್ಟಿ, ಅಕ್ಕಿ ರೊಟ್ಟಿ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ತಿಂದೇ ಇರೋರು ತಿನ್ಬೋದು.
ಕಡಲೆಬೇಳೆ ಎಲ್ಲ ಕಟುಮ್ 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 ಅಂತಿದೆ. ಸೊ ನೋಡಿ, ಯಾವ್ದಾದ್ರು ತರಕಾರಿ ಸರಿ, ಬಟ್ ಇವಾಗ ಪಲ್ಯದ ಪುಡಿ ಹೇಗ್ ಮಾಡಿದ್ರು ಅಂತ ನೋಡ್ಕೊಂಡ್ರಿ ಅಲ್ವಾ? ವಿಡಿಯೋನ ಕಂಪ್ಲೀಟ್ ಆಗಿ ಸ್ಕಿಪ್ ಮಾಡದೆ ನೀವು ನೋಡಿದ್ರೆ ಕಂಪ್ಲೀಟ್ ಇನ್ಫಾರ್ಮೇಶನ್ ಸಿಗುತ್ತೆ. ಅರ್ಧಂಬರ್ಧ ಇನ್ಫಾರ್ಮೇಶನ್ ಬೇಡ, ಯಾಕಂದ್ರೆ ಅರ್ಧ ಬೆಂದ್ರೆ ಚೆನ್ನಾಗಿರೋದಿಲ್ಲ. ಸೊ ಫುಲ್ಲು ಸ್ಕಿಪ್ ಮಾಡದೆ ವಿಡಿಯೋ ನೋಡಿ. ನೀವು ಈ ಪಲ್ಯದ ಪುಡಿನ ಮನೇಲಿ ಮಾಡಿ ಹೇಗ್ ಅನ್ನಿಸ್ತು, ನಿಮಗೇನಾದ್ರೂ ಡೌಟ್ ಇದ್ರೆ ಕಮೆಂಟ್ ಮಾಡಿ, ಚೆನ್ನಾಗ್ ಬಂದಿದ್ರೆ ಅದನ್ನು ಕೂಡ ಕಮೆಂಟ್ ಮಾಡಿ. ಅಂಡ್ ಆಂಟಿ ಕೂಡ ಕಮೆಂಟ್ಸ್ ನೋಡ್ತೀರಾ, ರಿಪ್ಲೈ ಮಾಡ್ತೀರಾ ಅಲ್ವಾ ಆಂಟಿ?
ಖಂಡಿತ ಖಂಡಿತ ಮಾಡ್ತೀನಿ.
ಓಕೆ, ಸೊ ಅಕಸ್ಮಾತ್ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇವತ್ತಿನ ಈ ವಿಡಿಯೋ ನಿಮಗೆ ತುಂಬಾ ಇಷ್ಟ ಆಗಿದೆ ಅಂತ ನಂಬಿ ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಇದೀನಿ. ಅಲ್ಲಿ ತನಕ ಆಂಟಿ ನಮಸ್ಕಾರ ಹೇಳ್ಬಿಡಿ.
ನೀವು ಬರೀ ನಮಸ್ಕಾರ ಹೇಳೋದಲ್ಲ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪ್ರತಿಯೊಬ್ರು ಮಾಡಿ, ನಿಮ್ ನಿಮ್ ಸರ್ಕಲ್ ಅಲ್ಲಿ ಮಾಡಿ, ಅವ್ರ ಸರ್ಕಲ್ ಅಲ್ಲಿ ಮತ್ತೆ ಮಾಡ್ಲಿ.
ಕರೆಕ್ಟ್
ಹಿಂಗ್ ಮಾಡ್ಕೊಂಡು ಹೋದ್ರೆ ಚಾನಲ್ ಮುಂದೆ ಬರುತ್ತೆ, ನಿಮ್ಮಂತವ್ರು ಮುಂದೆ ಬರ್ಬೋದು. ಒಬ್ರಲ್ಲ ಒಬ್ರು ಅದಕ್ಕೆ ಬಂದು ಮುಂದೆ ಬಂದು ನಾನು ಮಾಡ್ತೀನಿ ಅಂದ್ರೆ ಮಾಡಿಸ್ತಾರೆ. ಖಂಡಿತ ಸಬ್ಸ್ಕ್ರೈಬ್ ಮಾಡಿ ನೀವು.
ಕರೆಕ್ಟ್. ಅಂಡ್ ನಿಮಗೆ ಗೊತ್ತೇ ಇದೆ, ನನ್ನ ಚಾನಲ್ ಅಲ್ಲಿ ನೀವೇನಾದ್ರೂ ಅಡುಗೆ ಮಾಡ್ಬೇಕು ಅಂತಿದ್ರೆ roopaprabhakarofficial@gmail.com ಈ ಒಂದು ಮೇಲ್ ಐಡಿಗೆ ನೀವು ಮಾಡ್ಬೇಕು ಅಂತಿರುವಂತ ವೆಜ್ ರೆಸಿಪಿನ ನನಗೆ ಕಳಿಸ್ಕೊಟ್ರೆ, ನನಗೆ ಆ ವೆಜ್ ರೆಸಿಪಿ ಇಷ್ಟ ಆಯ್ತು ಅಂತ ಹೇಳಿದ್ರೆ ಖಂಡಿತ ನಿಮ್ಮ ಮನೆಗೆ ಬಂದು ನಾವು ಶೂಟ್ ಮಾಡ್ತೀವಿ. ಸರಿನಾ? ಮುಂದಿನ ವಿಡಿಯೋನಲ್ಲಿ ಮತ್ತೆ ನಮ್ಮ ನಿಮ್ಮ ಭೇಟಿ. ಅಲ್ಲಿ ತನಕ bye bye, love you all.
ನಮಸ್ಕಾರ. Bye.